ಒಂದು ಆಡ್ತದೆ, ಇನ್ನೊಂದು ಓಡ್ತದೆ, ಮತ್ತೊಂದು ಕೂತ್ಕೊಂಡು ನೋಡ್ತದೆ. ಬಹುಶಃ ರಾತ್ರಿ ಸಮಯದಲ್ಲಿ ಮಲಗುವಾಗ ಆ ಕಾಲದಲ್ಲಿ ಟಿ ವಿ ಆಗಲಿ ರೇಡಿಯೋ ಆಗಲಿ ಇವೆಲ್ಲ ಬಡ ಮಧ್ಯಮ ವರ್ಗದವರ ಮನೆಯಲ್ಲಿ ನೋಡಲಿಕ್ಕೆ ಸಿಗೋದಿಲ್ಲವಾಗಿ. ಟಿ ವಿ ಅಂತೂ ಇಲ್ಲವೇ ಇಲ್ಲ. ಅದು ಎಂಬತ್ತರ ದಶಕದ ನಂತರ, ಎಂಬತ್ತರ ನಂತರ ಬಂದು ಎಂಬತ್ತ್ಮೂರು ಎಂಬತ್ನಾಲ್ಕು ಆ ಕಾಲದಲ್ಲಿ ಟಿ ವಿ ನಮ್ಮಲ್ಲಿ ಮನೆ ಮನೆಗಳಿಗೆ ಬಂದು. ಅದಕ್ಕೂ ಮೊದಲೇ ರೇಡಿಯೋ ಇತ್ತು. ಅದು ರೇಡಿಯೋ ಇದ್ದವರು ಸ್ವಲ್ಪ ದೊಡ್ಡವರು ಅಂತಲೇ ಎಲ್ಲರೂ ರೇಡಿಯೋವನ್ನು ಕೇಳಲಿಕ್ಕೆ ಗತಿ ಇಲ್ಲದೆ ಹೋದಷ್ಟು ಬಡತನ ನಮ್ಮಲ್ಲಿತ್ತು. ಹಾಗಾಗಿ ರಾತ್ರಿ ಮಲಗುವಾಗಲೆಲ್ಲ ಕತೆ ಹೇಳು, ಒಗಟು ಹೇಳು, ಗಾದೆ ಹೇಳು ಅಂಥೇಳಿ ಅದನ್ನು ಕೇಳ್ತಾ ಕೇಳ್ತಾನೆ ನಿದ್ದೆ ಮಾಡಿಬಿಡ್ತಾಯಿದ್ವಿ. ಯಾಕಂದರೆ ನಾನು ಕೇಳ್ತಾ ಇರುವಾಗಲೇ ನಮಗೆಲ್ಲೋ ನಮ್ಮ ದಣಿವಿನಿಂದಲೋ ಇನ್ನೇನೋ ಅಂದರೆ ಮಲಗುವಾಗಲೂ ಯಾವುದೋ ಒಂದು ಜ್ಞಾನ ನಮ್ಮ ತಲೆಯಿಂದ ಸೇರಬೇಕು ಎನ್ನುವಂಥ ಒಂದು ಆಸೆ ಮತ್ತು ಆಶೆ ಅಲ್ಲಿತ್ತು. ಹಾಗಾಗಿ ಇಲ್ಲಿ ನೋಡ್ರಿ, ಒಂದು ಆಡ್ತದೆ, ಒಂದು ಓಡ್ತದೆ, ಒಂದು ಕೂತ್ಕೊಂಡು ನೋಡ್ತದೆ. ನದಿಯಲ್ಲಿರುವಂತಹ ವಸ್ತುಗಳನ್ನು ಕುರಿತು ಕಟ್ಟಿದಂಥ ಒಗಟು ಇದು. ಒಂದು ಆಡ್ತದೆ ಅಂದರೆ ಮೀನು, ನದಿಯಲ್ಲಿರುವಂತಹ ಮೀನು ಆ ನೀರಿನಲ್ಲಿ ಆಡ್ತಾ ಇರ್ತದೆ. ಆದರೆ ನೀರು ಓಡ್ತಾ ಇರ್ತದೆ, ನೀರು ನಿಲ್ಲೋದಿಲ್ಲ, ಅದು ಓಡ್ತಾ ಇರುವುದೇ ಅದರ ಗುಣ. ಅಥವಾ ಒಂದು ಕಾದಂಬರಿಯಲ್ಲಿ ಆ ಕಾದಂಬರಿಕಾರ ಬರೀತಾನೆ, ಒಮ್ಮೆ ಕಳೆದು ಹೋದ ನೀರನ್ನು ಮತ್ತೆ ತರಲಿಕ್ಕೆ ಸಾಧ್ಯ ಇಲ್ಲ, ಆ ನೀರಿಗೆ ಮತ್ತೆ ನಾವು ಹಿನ್ ಹಿಂಪಡೆಯಲಾರೆವು ಅಂತ. ಹಾಗೇನೆ ನೀರು ಹೋಯ್ತು ಹೋಗ್ತಾನೆ ಇರ್ತದೆ, ಒಂದು ಓಡ್ತಾನೇ ಇರ್ತದೆ. ಅಲ್ಲಿರುವ ಮೀನು ಆಡ್ತಾನೆ, ಒಂದು ಕೂತ್ಕೊಂಡು ನೋಡ್ತಾ ಅಂದರೆ ಕಲ್ಲು, ಆ ಕಲ್ಲು ಮಾತ್ರ ಎಲ್ಲೂ ಹೋಗ್ದೇನೆ ಒಂದೇ ಕಡೆಯಲ್ಲಿ ಕೂತ್ಕೊಂಡು ಇದನ್ನೆಲ್ಲ ಗಮನಿಸ್ತಾ ಇರ್ತದೆ. ಇದನ್ನು ನಮ್ಮ ಜನಪದರ ಗ್ರಹಿಸಿದ ರೀತಿ ನೋಡಿ, ಒಂದು ಆಡ್ತದೆ, ಒಂದು ಓಡ್ತದೆ, ಒಂದು ಕೂತ್ಕೊಂಡು ನೋಡ್ತದೆ ಅಂತ. ಆಡುವ ಮೀನುಗಳ ಆ ಚಂದವನ್ನು ನಾನು ನನ್ನ ಪ್ರಿಯ ಶರಾವತಿ ಕವನ ಸಂಕಲನದಲ್ಲಿ ಆ ಪ್ರಿಯ ಶರಾವತಿ ಕವಿತೆಯಲ್ಲೇ ಬರೆದ ಸಾಲುಗಳಿವು. ಶರಾವತಿ, ನಿನ್ನೊಡಲಿನಲ್ಲಿ ಮೀನುಗಳು ಮಿಡುಕಾಡಿದಾಗ ಕಾವ್ಯದ ಗರಿ ಮುರಿದು ಬೀಳುತ್ತದೆ ಅಂತ. ನಿಜವಾಗ ಹೌದು. ಆ ನೀರಿನಲ್ಲಿ ನಾವು ದೋಣಿ ಮೇಲೆಲ್ಲ ಶರಾವತಿಯ ನದಿಯ ತುಂಬ ಪ್ರಯಾಣ ಮಾಡ್ತಾ ಇರುವಾಗ ಆಗಾಗ ಮೀನುಗಳು ಬರ್ತಾ ಬಂದಾಗ ಹಾರ್ತಾ ಇದ್ವು. ಕೆಲವು ಮೀನುಗಳು ತೆಪ್ಪ ತೆಪ್ಪವಾಗಿ ಬರ್ತಾ ಇದ್ವು. ಆ ಮೀನುಗಳು ನೀರಿನೊಳಗೆ ತೆರಂಬೊಳೆವ ಅಥವಾ ಮಿಡು ಮಿಡುಕಾಡುವ ಪರಿಯನ್ನು ಕಂಡರೆ ಅದೆಲ್ಲೋ ಕಾವ್ಯದ ಗರಿಯನ್ನೇ ಮುರಿದು ಒಗೀತದೆ ಅನ್ನೋ ಹಂಗೆ ಕಾಣ್ತಾ ಇತ್ತು. ಹಾಗಾಗಿ ಆ ಮೀನುಗಳು ಆಡುವ ಚಂದವನ್ನು ಆ ನದಿಯ ನದಿಯಲ್ಲಿ ಅದು ಬರ್ತಾ ಬಂದ ಸಂದರ್ಭದಲ್ಲಿ ನೋಡುವ ಖುಷಿ ಇದೆಯಲ್ಲ, ಅದು ಅದ್ಭುತವಾದದ್ದು. ಇನ್ನೊಂದು ಓಡು, ನೀರು ಓಡುವುದು ಹಾಗೆ. ಅದು ಹೇಗೆ ಓಡ್ತದೆ, ಕೆಲವು ಕಡೆ ಸುಳೀತದೆ, ಸುಳಿ ಸುಳಿಯಾಗಿ ಸುಳೀತದೆ, ಕೆಲವೊಮ್ಮೆ ಧುಮುಕ್ತದೆ, ಅಥವಾ ಕೆಲವೊಮ್ಮೆ ಶರಾವತಿಯ ನದಿಯ ಅದು ಅಳಿವೆ ಸೇರುವ ಸಂದರ್ಭದಲ್ಲಿ ಹೋಗ್ತಾ ಇದ್ದರೆ ಅಲ್ಲಿ ತುಫಾನು ಅಥವಾ ಗಾಸ್ ಬರ್ತದೆ, ಆ ನೀರು ಏರು ಇಳೀತದೆ. ಆಗ ದೋಣಿ ಮೇಲೆ ಹೋಗ್ತಾ ಇದ್ದರೆ ಆ ದೋಣಿ ಬ್ಯಾಲೆನ್ಸ್ ತಪ್ಕೊಂಡು ಆಚೆ ಈಚೆ ಹಾರ್ತದೆ. ಏನಾಗೋಲ್ಲ, ನಾವು ದೊಡ್ಡ ದೋಣಿ ಮೇಲೆ ಹೋಗ್ತಾ ಇರ್ತಿದ್ವಿ, ಆ ದೋಣಿ ಏನು ಮಗ್ಚಿ ಬೀಳೋದಿಲ್ವಾಗಿತ್ತು. ಆದರೂ ಸಹ ಅದೊಂದು ರೀತಿಯ ರೋಮಾಂಚಕಾರಿ ಅಂತ ಸನ್ನಿವೇಶ. ಆದರೆ ಈ ಹೊಳೆಯಲ್ಲಿರುವಂಥ ಕಲ್ಲುಗಳು ಮಾತ್ರ ಏನೂ ಮಾಡ್ದೇನೆ ಕೂತ್ಕೊಂಡು ನೋಡ್ತಾ ಇರ್ತದೆ. ಹೀಗೆ ಒಂದು ಸನ್ನಿವೇಶವನ್ನು ಹೀಗೆ ಒಂದು ಕಮೆಂಟ್ರಿಯಾಗಿ ಅಥವಾ ಒಂದು ವೀಕ್ಷಕ ವರದಿಯಾಗಿ ಹೇಳುವಂತಹ ಒಂದು ಶಕ್ತಿ ನಮ್ಮ ಜನಪದ ಒಗಟುಗಾರರಿಗಿದೆ. ಏನು ಕಾಣ್ತಾರೋ ಅದನ್ನು ಹಾಗೆ ಹೇಳೋದಿಲ್ಲ, ಅದನ್ನು ಕವಿಯಾಗಿ ಅಥವಾ ಅದನ್ನು ಬುದ್ಧಿಶಕ್ತಿಗೆ ಸಾಣೆ ನೀಡುವಂತಹ ಒಂದು ಒಗಟಾಗಿ ಅವ್ರು ಹೇಳ್ತಾರೆ. ನಿಜವಾಗಿ ಅವರು ನಿತ್ಯ ಕವಿಗಳು ಅಂತ ಜನಪದ ಒಗಟುಗಾರರಿಗೆ ವಂದಿಸೋಣ. ಆಲೋಚನೆ ಡಾಟ್ ಕಾಮ್ ವತಿಯಿಂದ ಡಾಕ್ಟರ್ Shreepad Shetty. ನಮಸ್ಕಾರ ನಿಮಗೆ.